ಅಜ್ಜಿ ಕಾಲದಿಂದ ಇದನ್ನು ಬಳಸ್ತಾ ಬರ್ತಿದ್ದೀವಿ. ಅಂದರೆ ಸುಮಾರು 100 ವರ್ಷಕ್ಕಿಂತ ಜಾಸ್ತಿ ಇತಿಹಾಸ ಇದೆ ಇದಕ್ಕೆ. ಆದರೆ ಈಗ ಇದನ್ನು ಸುಮಾರು ಜನ ಮರ್ತೋಗಿದ್ದಾರೆ. ಇದ್ರದ್ದು ಬೆನಿಫಿಟು, ಇದ್ರದ್ದು ರಿಸಲ್ಟು ಅಂದರೆ ಇದು ಬೇರೆ ಲೆವೆಲ್ಲೇ. ಇದು ಕೇವಲ ಒಂದೇ ಒಂದು ಹನಿ ಅಪ್ಲೈ ಮಾಡಿದ್ರೆ ಸಾಕು.
ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಆಗಲ್ಲ ಅಂತ ಹೇಳೋರಿಗೆ ಇವತ್ತು ಕಮ್ಯುನಿಟಿ ಪೋಸ್ಟಲ್ಲಿ ನಮ್ಮ ಸಬ್ಸ್ಕ್ರೈಬರ್ದು ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸುಮಾರು 8 ತಿಂಗಳಿಂದ ಇದ್ದಿದ್ದ ಪಿಗ್ಮೆಂಟೇಷನು ಅವರು ಒಂದು ವಾರದಲ್ಲಿ ಕಮ್ಮಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ ವಿತ್ ಮೆಸೇಜ್. ಓಕೆ, ಕೆಲವೊಬ್ಬರು ಅವ್ರಿಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. It's A good point, ಆಯಿತಾ? ಸೊ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಸುಮಾರು ವರ್ಷದ ಹಳೆಯ ಕಾಲದ ಒಂದು ರೆಮಿಡಿ ತಂದಿದ್ದೀನಿ. ಎಟ್ಟಾಗೆ ಹಿಂದಿನ ಕಾಲದಿಂದ ನಾವು ಹುಟ್ಟಿದಾಗಿಂದ ನಾವು ನೋಡ್ಕೊಂಬಂದಿದ್ದು ಮಜ್ಜಿಗೆ ಮತ್ತು ಮೊಸರು. ಮಜ್ಜಿಗೆ ಮೊಸರು ಒಂದಿನದ್ದು ನೋಡಿ, ಅದರಲ್ಲೂ ಬೈಫರ್ಕೇಷನ್ ಇದೆ. ಒಂದು ದಿನದ ಮಜ್ಜಿಗೆ, ಒಂದು ದಿನದ ಮೊಸರು ಆ್ಯಂಟಿಬಯೋಟಿಕ್ಕು ಯಥೇಚ್ಛವಾಗಿರುತ್ತೆ, ಗುಡ್ ಬ್ಯಾಕ್ಟೀರಿಯಾ. ಎಸ್ಪೆಷಲಿ ಅದನ್ನು ತಣ್ಣಕ್ಕಿಟ್ಟರೆ, ಅಂದರೆ ಫ್ರೀಝರು ಫ್ರಿಜ್ಜಲ್ಲಿಟ್ಟರೆ ಅದು very good for skin. Blood ಸರ್ಕ್ಯುಲೇಷನಿಂದ ಹಿಡಿದು ಗ್ಲೋಗುಯಿಂದ ಹಿಡಿದು ಸೂಪರಾಗಿರುತ್ತೆ ಸ್ಕಿನ್ಗೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಅಜ್ಜಿ ಕಾಲದ ಒಂದು ಹೋಮ್ ರೆಮಿಡಿ ತಂದಿದ್ದೀನಿ. ಓಕೆ, ಸುಮಾರು ವರ್ಷದ ಹಳೇದು, ನಾನು ಬಳಸಿರೋ ಪ್ರತಿಯೊಂದು ವರ್ಷ ಸುಮಾರು ವರ್ಷ ಹಳೇದು ಪ್ರಾಡಕ್ಟ್ಸು. ಓಕೆ, ಅದು ಈಗ ಯೂಸ್ ಮಾಡ್ತಾಯಿದ್ದೀವಿ, ಅಷ್ಟೇ ಡಿಫ್ರೆನ್ಸ್. ಸೊ ಇದನ್ನು ನೀವು ಯಾವ್ದ್ಯಾವ್ದಕ್ಕೆ ಮಾಡ್ಬೋದು ಅಂದರೆ, ಬೇಸಿಕಲಿ ಈ ರೆಮಿಡಿ ನಾನು ಏನು ಮಾಡ್ತಾಯಿದ್ದೀನೋ ಇದು ಸ್ಕಿನ್ ವೈಟ್ನಿಂಗ್ಗೆ. Skin whitening challenge in just 2 days. ನೀವು ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ತಕ್ಕೊಳ್ಳಿ. ಇದು skin whitening, purely skin whitening. Okay, ಇದಕ್ಕೆ ನಿಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ಮಾಡ್ಕೊಳ್ಳಿ. Normal, dry, sensitive, combination, okay, oily skin. Okay, ಬನ್ನಿ ಇವತ್ತು ಜಾಸ್ತಿ ತಡ ಮಾಡೋದು ಬೇಡ. ನಾನು ಏನೇನು ಉಪಯೋಗಿಸಿದ್ದೀನೋ ಎಲ್ಲ ಪದಾರ್ಥಗಳು ನಿಮಗೆ ಅಜ್ಜಿ ಕಾಲದ, ಮುತ್ತಜ್ಜಿ ಕಾಲದ 100 ವರ್ಷ ಇತಿಹಾಸ ಆ ಟೈಮಿಂದನೂ ಸಿಗುತ್ತೆ. ಇದು ನಮ್ಮಜ್ಜಿ ಮುತ್ತಜ್ಜಿ ಅವ್ರ ಕಾಲದಿಂದ ಸಿಗೋಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. Yet again on a social platform ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ನಾನು ಬಳಸಿರೋ ಪ್ರತಿಯೊಂದು ಪ್ರಾಡಕ್ಟು ನಮ್ಮ ಹಳೇ ಸಬ್ಸ್ಕ್ರೈಬರ್ಗೆ ಒಂದು 8 ತಿಂಗಳಿಂದ ನಮ್ಮ ಜೊತೆ ಜರ್ನಿ ಮಾಡೋರಿಗೆ ಗೊತ್ತಾಗ್ಬಿಡುತ್ತೆ. ಅದು ಸ್ಟಾರ್ಟಿಂಗ್ ಪ್ರಾಡಕ್ಟ್ಸ್ ನೋಡಿದ ತಕ್ಷಣ ಹೇಳ್ಬಿಡ್ತಾರೆ, ಹೇಮಾ ಇದಕ್ಕೆ, ಹೇಮಾ ಇದಕ್ಕೆ, ಹೇಮಾ ಇದಕ್ಕೆ ಅಂತ. ಯಾಕಂದರೆ ಅಷ್ಟು ತರೋ ಆಗಿ ನಮ್ಮ ಜೊತೆ ಬಂದುಬಿಟ್ಟಿದ್ದಾರೆ ಅವರು. ಆಯುರ್ವೇದಿಕ್ ನಾವು ಅವರು ಎಲ್ಲ ಜೊತೆಗೆ ಬಂದುಬಿಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀವಿ. ಇಲ್ಲದರೆ 100ಕ್ಕೆ 99 ಭಾಗ ಪ್ಯಾಚ್ ಟೆಸ್ಟ್ ಬೇಡ ರೀ, ಅವನೇ ನಾರ್ಮಲ್ ಇದು. ಬಟ್ ನಾವು ಸೋಷಿಯಲ್ ಮೀಡಿಯಲ್ಲಿ ಇರೋದ್ರಿಂದ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಎಲ್ಲ ಹೆಚ್ಚು ಕಮ್ಮಿ ಆಯಿತು, ಅಲರ್ಜಿ ಆಯಿತು, ಏನೂ ಆಗಲ್ಲ, but on a safer side. Okay, ಬನ್ನಿ ಇವತ್ತಿನ ವೀಡಿಯೋಗೋಣ. ಇದು ಅಜ್ಜಿ ಮುತ್ತಜ್ಜಿ ಕಾಲದ ಹೋಮ್ ರೆಮಿಡಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರು 1 ಚಮಚದಷ್ಟು ಸಿಹಿ ಮೊಸರು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಒಂದಿನದ ಮೊಸರು ಹಾಕಿರಬೇಕು. ಸುಮಾರು 1 ಚಮಚ ಇದೆ ಇದು. ಓಕೆ, ನಾನು ನೋಡಿ ಈ ಥರ ಆಲಮ್ ಹಾಕಿ ಒಂದು 10 ನಿಮಿಷ ಇದನ್ನು ಸೋಕ್ ಮಾಡ್ತೀನಿ ಮೊಸರೊಳಗೆ. ಇದು ಕರಗಬೇಕು, ಕಂಪ್ಲೀಟ್ ಕರಗಬೇಕು ಆಲಮ್ಮು, ಅಲ್ಲಿವರೆಗೂ ಸೋಕ್ ಮಾಡಿಡ್ತೀನಿ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು 1/4 ಚಮಚದಷ್ಟು ನನಗೆ 2 ರೀತಿ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ನಿರ್ಮಲ್ ಬ್ರ್ಯಾಂಡ್ ಅವ್ರದ್ದು, ಇನ್ನೊಂದು ವನಶ್ರೀ. ಓಕೆ, ಇದರಲ್ಲಿ ನೋಡಿ, ಇದರಲ್ಲಿ ಇಷ್ಟು ಹಾಕೋಂಗಿಲ್ಲ, 1/4 ಚಮಚ ಇಷ್ಟೇ ಆಯಿತಾ. ಇದು 2 ಅರಿಶಿನ ನಾವು ಯೂಸ್ ಮಾಡೋದು ನಮಗೆ ಸ್ಟೈನ್ ಆಗಲ್ಲ, ಕಲರ್ ಬರುತ್ತೆ. ಓಕೆ, 1/4 ಚಮಚದಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ink nut powder, last time ಹೇಳಿದೆ ನಾನು ಕಡುಕಾಯಿ ಪೌಡ್ರು ಅಂತ, ಒಂದು 1/4 ಚಮಚ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇಲ್ಲಿ ನಾನು ವನಶ್ರೀನೂ ಹಾಕ್ಕೊಳ್ತೀನಿ, ಕಸ್ತೂರಿ ಅರಿಶಿನ, ಮತ್ತು ನಿರ್ಮಲ್ ಬ್ರ್ಯಾಂಡ್ ಅವರು ಹಾಕ್ಕೊಳ್ತೀನಿ. ಒಂದು ಜಾಕಾಯಿ ತೊಗೊಂಡಿದ್ದೀನಿ. ಇದನ್ನು ಇಂಕ್ ನಟ್ ಮತ್ತು ಕಸ್ತೂರಿ ಅರಿಶಿನ ಜೊತೆಗೆ ಇದು. ನಿಮ್ಮ ಹತ್ರ ಇದು ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ. ಪೌಡ್ರಿಗಿನ್ನ ಇದನ್ನು ನಟ್ಬೇಕು ಪೌಡ್ರು ಸಿಗುತ್ತೆ ನೋಡಿ, ಒಂದು 1/4 ಚಮಚ ಹಾಕ್ಕೊಂಡಿದ್ದೀನಿ. ಓಕೆ, ಇದಕ್ಕೆ 1 ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ಬಳಸಿದ್ದೀನಿ. ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ಯೂಸ್ ಮಾಡಬೇಡಿ. ಸೊ ನಮಗೆ ಪೇಸ್ಟ್ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ ನೋಡಿ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಈ ಮೊಸರಿಗೆ ಏನು ಮಾಡಬೇಕು ಅಂತ ನಾನು ಡೀಟೇಲ್ಸ್ ಕೊಡ್ತೀನಿ.
ಇದು ಒಂದಿನದ ಮೊಸರು ಫ್ರೆಂಡ್ಸ್. ಹುಳಿ ಮೊಸರು ತೊಗೊಂಡ್ರೆ ನಿಮ್ಮ ಸ್ಕಿನ್ಗೆ ಅಲರ್ಜಿ, ಇರಿಟೇಷನು ಮತ್ತು ರಿಸಲ್ಟ್ ಸಿಗೋಲ್ಲ. 10 ನಿಮಿಷ ಆಗಿದೆ ಆಲಮ್ ಕಲ್ಲು ಹಾಕಿ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇದಕ್ಕೆ ನಾನು ತುಂಬ ನೈಸಾಗಿರೋ ಇವಾಗ 1 ಸ್ಪೂನ್ ಮೊಸರು ಅಂದರೆ 1/4 ಚಮಚದಿಂದ ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. 1:1 ಹಾಕ್ತಿಲ್ಲ, 1:1 ಹಾಕ್ತಿಲ್ಲ. 1/4 ಚಮಚದಿಂದ ಅರ್ಧ ಚಮಚ ಫೈನ್ಲಿ ಪೌಡರ್ಡ್ ಅಕ್ಕಿ ಹಿಟ್ಟು. ಇದು ಬೆನಿಫಿಟ್ಸ್ ಏನು ಅಂತ ಹೇಳ್ತೀನಿ. ಇದು ಸ್ಕ್ರಬ್ ಅಂತ ನೀವು ಅಂದ್ಕೊಳ್ಬೋದು, ಬಟ್ ಇದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಿದ್ದೀನಿ. This is not a scrub, but ಇದನ್ನು ಸ್ಕ್ರಬ್ಬಾಗಿ ಯೂಸ್ ಮಾಡ್ತಾರೆ, ಬಟ್ ಮೆಷರ್ಮೆಂಟಲ್ಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಎಲ್ಲ ಸ್ಟಾರ್ಟಿಂಗು ನೀವು ಸ್ಕಿನ್ ವೈಟ್ನಿಂಗ್ ಆದರೂ ಮಾಡ್ಕೊಳ್ಳಿ, ಪಿಗ್ಮೆಂಟೇಷನ್ ಮಾಡಿ, ಪಿಂಪಲ್ಸ್ ಮಾಡಿ, ಮತ್ತು ಡಾರ್ಕ್ ಸರ್ಕಲ್ಸ್ ಮಾಡಿ, ಏನಾದರೂ ಮಾಡಿ, ಹಸಿ ಹಾಲಲ್ಲಿ ಮುಖನ ವೈಟ್ ಮಾಡ್ಕೊಳ್ಳಿ ಫಸ್ಟ್ ಪ್ರೊಸೀಜರ್. ಆಮೇಲೆ ಮೊಸರು ಆಲಮ್ ಹಾಕ್ತೆ. ಆಲಮನ್ನು ಈಗ ಬಂದಿದ್ದಲ್ಲ ಚಲಾವಣೆಗೆ, ಇದು ಈಗ ಸೋಷಿಯಲ್ ಮೀಡಿಯಾಲ್ಲಿ ಚಲಾವಣೆಗೆ ಬಂದಿರೋದು. ಇದು ತುಂಬ ಹಳೇ ಕಾಲದ್ದು. 2 ರೂಪಾಯಿಗೆಲ್ಲ ನಿಮಗೆ ಆಲಮ್ ಸಿಗುತ್ತೆ ಹಳ್ಳಿಗಳ ಕಡೆ, ಓಕೆನಾ? ಸೊ ಈಗ ಮೊಸರು ಮತ್ತು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಾನು ಹೇಳಿದೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ವರ್ಲ್ಡ್ ವೈಡ್ ಫೇಮಸ್ ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟಲ್ಲ ಅಕ್ಕಿ, ಓಕೆ. ಸೊ ಈಗೆಲ್ಲ ಕೊರಿಯನ್ ಫೇಸ್, ಕೊರಿಯನ್ ಫೇಸ್ ಅಂತಾರಲ್ಲ, ಕೊರಿಯನ್ ಫೇಸ್ ಏನಿಲ್ಲ, ಅದು ಆ್ಯಕ್ಚುಲಿ ಇಂಡಿಯನ್ಸಿಂದನೇ ಅದು ರೈಸ್ ಅನ್ನೋದು ಬಂದಿರೋದು.
ಆಯಿತಾ? ಈಗ ಮೊಸರಲ್ಲಿ ಆಲಮ್ ಹಾಕಿ 10 ನಿಮಿಷ ಬಿಟ್ಟೆ. ಆಲಮ್ ಏನು ಮಾಡುತ್ತೆ? ನಾನಿವತ್ತು ಸ್ಕಿನ್ ವೈಟ್ನಿಂಗ್ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ಪ್ಯಾರ್ಲಲಾಗಿ ಪಿಗ್ಮೆಂಟೇಷನು ವಾಸಿಯಾಗುತ್ತೆ ಆಲಮಲ್ಲಿ. ಆಲಮ್ ಆಲೂಗೆಡ್ಡೆ ರಸ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಆಲಮು ಮೊಸರು it's a bleach, mild bleach. ಫ್ರಿಜ್ಜಲ್ಲಿಟ್ಟಿದ್ದೆ ಮೊಸರು, ತಣ್ಣಕ್ಕಿದ್ದಿದ್ದು ಮೊಸರು. ಆಮೇಲೆ ಫೇಸ್ ಗ್ಲೋಗೆ ಹೆಲ್ಪ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಅಕ್ಕಿ ಆ್ಯಂಟಿ ಆಕ್ಸಿಡೆಂಟ್, ಬ್ಲೀಚಿಂಗ್, ಆಲಮು ಅಯ್ಯೋ ಸ್ಕಿನ್ ವೈಟ್ನಿಂಗಿಗೆ ಹೆಲ್ಪ್ ಆಗುತ್ತೆ, ಪಿಗ್ಮೆಂಟೇಷನ್ ಹೋಗ್ಲಾಡಿಸುತ್ತೆ, ಹೋಗ್ಲಾಡಿಸ್ತಿದೆ ಆಲಮ್ ಆ್ಯಂಡ್ ಆಲೂಗೆಡ್ಡೆ ರಸ. ಫೈನ್. ಸೊ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಒಂದು 2 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಮಸಾಜ್ ಮಾಡಿ. ಮಸಾಜ್ ಮಾಡಿ ಥ್ರೂ ಔಟ್ ಫೇಸ್ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಏನೂ ಇಲ್ಲ ರೀ, ಬ್ಲೀಚ್ ಮಾಡ್ತಾಯಿದ್ದೀನಿ ನನ್ನ ಫೇಸ್ನ. ಸಿಂಪಲ್ ಟರ್ಮಲ್ಲಿ ಹೇಳಬೇಕು ಅಂದರೆ ನನ್ನ ಫೇಸ್ನ ಬ್ಲೀಚ್ ಮಾಡ್ತಾಯಿದ್ದೀನಿ, ಆರ್ಗ್ಯಾನಿಕ್ ಬ್ಲೀಚ್ ಅಷ್ಟೇ. ಇದನ್ನು ನೀವು ಸ್ಕ್ರಬ್ ಅಂದ್ಕೊಳ್ಳಿ ಬೇಕಾದರೆ. ಮೊಸರು, ಅಕ್ಕಿ, ಆಲಮ್ ಏನು ಮಾಡುತ್ತೆ? ಫೇಸ್ನ ಬ್ಲೀಚ್ ಮಾಡುತ್ತೆ, ಬೆಳ್ಳಗೆ ಮಾಡುತ್ತೆ ಅಲ್ವಾ? So this is a organic bleach. ಇವಾಗ ನೀವು ಪಾರ್ಲರ್ಗೆಲ್ಲ ಹೋದರೆ ಏನಂತೆ, ಬ್ಲೀಚ್ ಆದಮೇಲೆ ಫೇಶಿಯಲ್ ಮಾಡ್ತಾರೆ. ಅದೇ ಬ್ಲೀಚೇ ನಾನು ಮಾಡಿಕೊಂಡೆ ಈಗ. ಓಕೆನಾ? ಒಂದು 2 ನಿಮಿಷ ಮಸಾಜ್ ಮಾಡಿ ಪಾಟ್ ಹಾಕೊಂಬಿಡಿ. ಈಗ ಒಂದು 5 ನಿಮಿಷ ಬಿಟ್ಬಿಡಿ. ಓಕೆ, 5 ನಿಮಿಷ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇರುತ್ತೆ ಸ್ಕಿನ್ನು ಅಂತ. ಫ್ರೆಂಡ್ಸ್, ಆಲ್ಮೋಸ್ಟ್ 5 ಮಿನಿಟ್ಸ್ ಆಗಿದೆ. 5 ಮಿನಿಟ್ಸ್ ಆಗಿದೆ. ನಾನು ಈ ಬ್ಲೀಚ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸ್ಕಿನ್ ನೋಡಿ, ಚೇಂಜಸ್ಸು. ಸೊ ನೀಟಾಗಿ ಇದರಲ್ಲಿ ಮೂರೇ ವಸ್ತು ಹಾಕಿರೋದು, ಮೊಸರು, ಅಕ್ಕಿ ಹಿಟ್ಟು, ಹಾಲಮ್ಮು. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೊ ಫೈನಾಗಿರಲಿ ಅಕ್ಕಿ ಹಿಟ್ಟು ನೀವೇನು ಬಳಸ್ತಿದ್ದೀರೋ ಫೈನಾಗಿರಬೇಕು. ಯಾಕಂದರೆ ಮುಖದ ಮೇಲೆ ನಾವು ಯೂಸ್ ಮಾಡೋದ್ರಿಂದ ಅದು ಮಸಾಜ್ ಬೇರೆ ಮಾಡ್ತೀವಿ, ಆಯಿತಾ? ಸೊ ಈಗ ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಪ್ಯಾಕಿಗೆ ನಾನು ಜಾಕಾಯಿ ಯೂಸ್ ಮಾಡಿದೆ. ನಿಮ್ಮ ಹತ್ರ ನೋಡಿ, ಕೆಲವೊಂದು ಪ್ರಾಡಕ್ಟ್ ಪೌಡ್ರ್ ಫಾರ್ಮಲ್ಲಿ ಹಾಕೋಕ್ಕೂ ರಾ ಫಾರ್ಮಲ್ಲಿ ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ನಾನು ಬಳಸಿರೋದು ಸಣ್ಣ ತುರಿ, ಸಣ್ಣ ತುರಿ. ಓಕೆ, ಆರ್ ಇಲ್ಲ ಹೇಮಾ ನಮ್ಮನೇಲಿ ರಾ ಫಾರ್ಮ್ ಇಲ್ಲ ಪೌಡ್ರ್ ಇದೆ ಅಂದರೆ ಫೈನ್. ನಾನು ಯಾವಾಗಲೂ ಅಷ್ಟೇ 8 ತಿಂಗಳು, ಸೊ ಆಲ್ಮೋಸ್ಟ್ ನಿರ್ಮಲ್ ಬ್ರ್ಯಾಂಡ್ ನನ್ನ ಜೊತೆ 1 ವರ್ಷದಿಂದ ನಾನು ಯೂಸ್ ಮಾಡ್ತಾಯಿದ್ದೆ. ನಿರ್ಮಲ್ ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಮಾಡಬೇಕು, ಆಯಿತಾ? ನೀವು ಅದೇ ಅಡುಗೆ ಮನೇಲಿರೋ ಅರಿಶಿನ ಬಳಸ್ತಿದ್ರೆ ಇವಾಗ ಪಲ್ಯ ಸಾಂಬಾರಿಗೆಲ್ಲ ಹಾಕೋದು ನಿಮ್ಮ ಮುಖ ಎಲ್ಲೋ ಆಗುತ್ತೆ, ಏನು ಯೂಸ್ ಆಗೋಲ್ಲ ಮುಖಕ್ಕದು. ಇದು ಮುಖ ಎಲ್ಲೋ ಆಗೋಲ್ಲ, ಸ್ಕಿನ್ನ ವೈಟ್ನಿಂಗ್ ಮಾಡುತ್ತೆ. ಸೊ ನಾನು ಬಳಸಿರೋದು pigmentation as well as skin ವೈಟ್ನಿಂಗಿಗೆ remedy ಆಗಿರೋ ನಟ್ಮೆಗ್, ಜಾಕಾಯಿ, ಕಡುಕಾಯಿ, ಅಂದರೆ ink nut. Nutmeg and ink nut confuse ಆಗಬೇಡಿ, ಎರಡೂ ಉಪಯೋಗಿಸಿದ್ದೀನಿ, ಜಾಕಾಯಿ ಮತ್ತು ಇಂಕ್ ನಟ್ ಅಲ್ವಾ. ಆಮೇಲೆ ನಾನು ವನಶ್ರೀ ಅವ್ರದ್ದು ಕಸ್ತೂರಿ ಅರಿಶಿನ ಬಳಸ್ತೀನಿ. ನನಗೆ ಇದೆರಡೂ ಸೂಟ್ ಆಗಿದೆ. ಇದು ಬಿಟ್ಟು ಬೇರೆ ಯಾವುದು ಸೆಟ್ಟ ಅಂದರೆ ನಾನು ಟ್ರೈ ಮಾಡಲಿಲ್ಲ, ಯಾಕಂದರೆ ಇದು ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಿದೆ. ನಿರ್ಮಲ್ ಬ್ರ್ಯಾಂಡ್ ಆಗಿರ್ಬೋದು ಅಥವಾ ನಮ್ಮ ಕಸ್ತೂರಿ ಅರಿಶಿನ ಆಗಿರ್ಬೋದು, ನಮ್ಮ ವನಶ್ರೀ ಅವ್ರದ್ದು. ಓಕೆ, ಇದೊಂದು ಸೆಮಿ ಡ್ರೈ ಆಗಬೇಕು 8 ನಿಮಿಷ, ಆಮೇಲೆ ನಾನು ಸಿಗ್ತೀನಿ. ಇವಾಗ ಈ ಪ್ಯಾಕಿಗೆ ವಿಷಯಕ್ಕೆ ಬರೋಕ್ಕೆ ಹೋದರೆ ನಾನು ಸ್ಕಿನ್ ವೈಟ್ನಿಂಗ್ ಅಂತ ಅಂದೆ. ಮುಖ ಬೆಳ್ಳಗೆ ಮಾಡೋದ್ರಲ್ಲಿ 99.9% ಜಾದು ಮಾಡೋ ಕಸ್ತೂರಿ ಅರಿಶಿನ ನಂಬರ್ 1. ಸೊ ನಾ ಹೇಳ್ದಂಗೆ ಅದ್ರ ಜೊತೆ ಪ್ಯಾರಲಲ್ ಆಗಿ ಬರೋದು ಬ್ರ್ಯಾಂಡ್. ಇನ್ನೊಂದು ಬ್ರ್ಯಾಂಡ್ ನನಗೆ ಗೊತ್ತಿಲ್ಲ, ಯಾಕಂದರೆ ಒಂದು ವರ್ಷದಿಂದ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಿದೆ ಅಂದರೆ ಬೆಸ್ಟ್, ನನಗೆ ಬೆಸ್ಟ್. ಆಮೇಲೆ ಸುಮಾರು ಜನ ತೊಗೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್. ನಂಬರ್ 2 ನಟ್ಮಗ್. ನಟ್ಮಗ್ ಅಂದರೆ ಜಾಕಾಯಿ. ಜಾಕಾಯಿ ಮುಖದಲ್ಲಿರೋ ಕಪ್ಪು ಕಲೆಗಳನ್ನ ತೆಗೆದಾಕೋದ್ರಲ್ಲಿ ಎತ್ತಿದ ಕೈ, ಪಿಗ್ಮೆಂಟೇಷನ್ನ ವಾಸಿ ಮಾಡುತ್ತೆ. ಸೆಕೆಂಡ್ ಪಾಯಿಂಟ್ ಬರೋದಾದರೆ ನಟ್ಮಗ್ ಅಂದರೆ ಜಾಕಾಯಿ ಪಿಗ್ಮೆಂಟೇಷನಿಂದ ಹಿಡಿದು ಡಾರ್ಕ್ ಸ್ಪಾಟ್ಸು ತೆಗೆಯೋ ಶಕ್ತಿ ಇದೆ. ಇಂಕ್ ನಟ್ ಮುಖನ ಬ್ಲೀಚ್ ಮಾಡೋ ಶಕ್ತಿ ಇದೆ, ಗ್ಲೋಯಿಂಗ್ ಕೊಡೋ ಶಕ್ತಿ ಇದೆ. ಇದಕ್ಕೆ ಮುಂಚೆ ನಾನು ಬ್ಲೀಚ್ ಮಾಡಿದೆ, ಈಗಾಗಲೇ ಮುಖ ಶೈನಿಂಗ್ ಬಂದಿರುತ್ತೆ. ಸೊ ಅದ್ರ ಮೇಲೆ ಈ ಪ್ಯಾಕ್ ಹಾಕೋದ್ರಿಂದ it's A double advantage. ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know, only regarding to the video. ಸುಮಾರು 8 ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಬೋದು. ನಿಮಗೆ ಮುಖ ಎಲ್ಲೂ ಯೆಲ್ಲೋ ಕಲರ್ ಆಗಲ್ಲ. ಸುಮಾರು ಜನದ ಪ್ರಶ್ನೆ ಬರುತ್ತೆ, ಹೇಮಾ ಇದು ಮುಖ ಎಲ್ಲೋ ಆಗುತ್ತಾ, ಮುಖ ಎಲ್ಲ ಆಗುತ್ತಾ? ಡೆಫಿನೆಟಾಗಿ ಆಗಲ್ಲ. ಆಮೇಲೆ ಯಾವುದು ಇನ್ಸ್ಟೆಂಟಾಗಿ ಇಲ್ಲ ಫ್ರೆಂಡ್ಸ್ ಆಯುರ್ವೇದದಲ್ಲಿ. ಅಯ್ಯೋ ಹಾಕಿದ ತಕ್ಷಣವೇ ಹೋಗ್ಬಿಡಬೇಕು ಆ ಥರ ಇಲ್ಲ. ನಿಮ್ಗೆ ಆ ಥರ ಎಲ್ಲ ನಿಮಗೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಸಿಗುತ್ತೆ ನೋಡಿ.
ಗೊತ್ತಾಗ್ತಿದೆಯಲ್ಲ? ಇದೇ ಚೇಂಜ್ ಅಂತ ಹೇಳೋದು, ಇದನ್ನೇ ಆಯುರ್ವೇದ ಅಂತ ಹೇಳೋದು, ಇದೇ ಅಜ್ಜಿ ಕಾಲದ ರೆಮಿಡಿ ಅಂತ ಹೇಳೋದು. ಬಟ್ ಯಾರು ಕೆಲವ್ರಿಗೆಲ್ಲ ಏನು ಗೊತ್ತಾ, ಬೇಗ ವಾಸಿ ಆಗಿಬಿಡ್ಬೇಕು, ಬೇಗ ಇದಾಗ್ಬಿಡ್ಬೇಕು. ಆಯುರ್ವೇದದಲ್ಲಿ ಅದು ಚಾನ್ಸ್ ಇಲ್ಲ. ನಾನೇ ಹೇಳ್ಬಿಡ್ತೀನಿ, ನಾನು ವ್ಯೂಸ್ಗೋಸ್ಕರ ಅಂತೂ ಅಯ್ಯೋ ಇದು ಹಾಕ್ಕೊಂಡಿದ ತಕ್ಷಣ ನೀವು ಮಿರಾಕಲ್ ಆಗೋಗುತ್ತೆ ನಾ ಹೇಳಲ್ಲ ಅದನ್ನು. ಯಾಕಂದರೆ ನಾನು ಆ ಟೈಪ್ ಯೂಟ್ಯೂಬರ್ ಅಲ್ಲ. ಕನ್ಸಿಸ್ಟೆನ್ಸಿ ಇದು ಸ್ಕಿನ್ ರೀ, ಇದಕ್ಕೂ ಸ್ವಲ್ಪ ಟೈಮ್ ಕೊಡಬೇಕಲ್ಲ ನಾವು. ಅದೇ ನಾನು ಇದನ್ನು ಕೆಮಿಕಲ್ ಹಾಕ್ಬಿಟ್ಟಿದ್ರೆ, ಓ ಇಷ್ಟೊತ್ತು ನಾನು ಬ್ಲೀಚು ಅಂತ ಹೇಳಿದೆ ನಿಮ್ಗೆ ಅವಾಗಲೇ, ನಾನು ಬ್ಲೀಚ್ ಮಾಡ್ಕೊಂಬಿಟ್ಟಿದ್ರೆ ಹೆಂಗಿರೋದು ನಿಮಗೆ ಗೊತ್ತಿರುತ್ತೆ. ಒಂದೇ ಎರಡು ದಿನ ಆಮೇಲೆ ಯಥಾಸ್ಥಿತಿ. ಮುಖ ಎಲ್ಲಾದರೂ ಎಲ್ಲೋ ಆಯಿತಾ, ನಿಮ್ಮೆದುರಿಗೆ ರಿಮೂವ್ ಮಾಡ್ತಾಯಿದ್ದೀನಿ. ಅರ್ಶಿನ ಹಾಕಿದ ತಕ್ಷಣ ಎಲ್ಲೋ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರೆ, ಅದು ಡೆಫಿನೆಟ್ ಆಗಲ್ಲ, ಅದು ಡಿಪೆಂಡ್ಸ್ ಆನ್ the brand. ನಾನು ಅದಕ್ಕೆ ಯಾವಾಗಲೂ ಹೇಳೋದು, ನನಗೇನು ಅವ್ರು ಕಮಿಷನ್ ಏನೂ ಕೊಡಲ್ಲ, ನನ್ನ ಕಮಿಷನ್ ಅವ್ರು ಕೊಡ್ತೀನಿ ಅಂದರೂ ನಾನು ತಗೊಳ್ಳಲ್ಲ. ಯಾಕಂದ್ರೆ ನಾನು ಆ ಟೈಪ್ ಮನಸ್ಥಿತಿ ಯೂಟ್ಯೂಬರೇ ಅಲ್ಲ, ಕಮಿಷನ್ ತಗೊಳ್ಳೋ ಅವಳಲ್ಲವೇ ಅಲ್ಲ ನಾನು, ಆಯಿತಾ? ಸೊ ನಾವು ಏನು ಉಪಯೋಗಿಸ್ಕೊಂಡು ಬಂದಿದ್ದೀವಿ, ಆಯಿತಾ? ಇವಾಗ ಒಂದು ವರ್ಷದಿಂದ ನಾನು ನಿರ್ಮಲ್ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಒಂದು ವರ್ಷದಲ್ಲಿ ಎಷ್ಟು ನಂಬಿಕೆ ಇರ್ಬೋದು ಆ ಪ್ರಾಡಕ್ಟ್ ಮೇಲೆ, ಆಯಿತಾ? ಇದು ಅಮೆಜಾನ್ನಲ್ಲಿ ಮಾತ್ರ ಅವೈಲಬಲ್ ಇದೆ ನಿರ್ಮಲ್ಲು. ಆಮೇಲೆ ವನಶ್ರೀದು ಅಷ್ಟೇ. ಆಮೇಲೆ ನಾನು ಅರ್ಶಿನ ಎಷ್ಟು ಹಾಕಿದೆ ನೋಡಿ, ಎಲ್ಲ ಇದರಲ್ಲಿ ಎಳ್ಕೊಂಡಿದೆ, ನಮ್ಮ ಮುಖದ ಮೇಲೆ ಏನೂ ಇಲ್ಲ, ಎಟ್ಟೆಗೇನು ಆ ಬ್ರೈಟ್ನೆಸ್ ಇದೆ ಅಲ್ವಾ? ಸೊ ಇದಾದಮೇಲೆ ಡೆಫಿನೆಟಾಗಿ ನಿಮ್ಗೇನಾದ್ರು ಸ್ಕಿನ್ನು ಡ್ರೈ ಆಗಲ್ಲ. ಯಾಕಂದರೆ ಇದಕ್ಕೆ ಮುಂಚೆ ನಾನು ಬ್ಲೀಚ್ ಮಾಡಿದ್ದೀನಿ, ಕೆಮಿಕಲ್ ಬ್ಲೀಚೆಲ್ಲ ಮೊಸರು ಆಲಮ್ಮು ಸ್ವಲ್ಪ ನಿಮಗೆ ಲೈಟಾಗಿ ಏನಂತೀವಿ ಡ್ರೈ ಮಾಡಿತು ಅಂತ ನಿಮ್ಗೆ 99% ಆಗಲ್ಲ. ಡ್ರೈ ಆಯಿತು ಅನ್ನೋ ಪಕ್ಷದಲ್ಲಿ aloe vera gel dot dot ಅಷ್ಟು ಅಲೋವೆರಾ ಜೆಲ್ ಹಾಕಿ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ಮುಖ ಎಲ್ಲೂ ಎಲ್ಲೋ ಆಗಿಲ್ಲ. ಸೊ ಮನೇಲೇ ನೀವು ಬ್ಲೀಚು ಮತ್ತು ಫೇಶಿಯಲ್ನ ಮಾಡ್ಕೊಳ್ಬೋದು. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ, ನೀವು ಪಾರ್ಲರ್ಗೆ ಹೋದರೆ ಯಾವ ಪಾರ್ಲರರ ಬ್ಯೂಟಿಷಿಯನು ನಿಮ್ಮ ಸ್ಕಿನ್ ನೋಡಿ ಫೇಶಿಯಲ್ ಮಾಡಲ್ಲ. ನೀವು ಯಾವ ಫೇಶಿಯಲ್ ಕೇಳ್ತೀರೋ ಅದನ್ನು ಮಾಡ್ತಾರೆ, ಅಥವಾ ಅವ್ರಿಗಿನ್ನೂ ಜಾಸ್ತಿ ದುಡ್ಡು ಜಾಸ್ತಿ ಇರೋ ಹೈಡ್ರಾ ಫೇಶಿಯಲ್ ಅದು ಇದು ಮಾಡ್ತಾರೆ. ಬಟ್ ಅದಕ್ಕೆ ಮುಂಚೆ ಅವರು ನಿಮ್ಮ ಸ್ಕಿನ್ ಟೈಪ್ ಏನೂ ಚೆಕ್ ಮಾಡಲ್ಲ ಅಲ್ವಾ? ಚೆಕ್ ಮಾಡ್ತಾರಾ ಹೇಳಿ? ಎಲ್ಲೋ ಲಕ್ಷಕ್ಕೊಬ್ಬರು ಅಥವಾ 100ಕ್ಕೆ ಒಬ್ಬರೋ ಇಬ್ಬರು, ಅದು ಡೌಟು ನನಗೆ, ಬಟ್ ಹೇಳಿದ್ದು ಓಕೆನಾ? ಸೊ ನಾನು ಅದಕ್ಕೆ ಪ್ರತಿಯೊಬ್ಬರಿಗೂ ಸ್ಕಿನ್ ಟೈಪ್ ನೋಡಿ ನೋಡಿ ರೆಮಿಡಿ ಹೇಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಕೊಡಿ. ಇದು ದಿನಾ ಮಾಡ್ಕೊಳ್ಳಿ, ದಿನಾ ಮಾಡ್ಕೊಳ್ಬೋದು, ಎನಿ ಟೈಮ್. ನಿಮ್ಗೆ ಡ್ರೈ ಅನಿಸಿದಾಗ ಒಂದು ತೊಟ್ಟಷ್ಟೇ ಅಲೋವೆರಾ ಜೆಲ್ನ ಅಪ್ಲೈ ಮಾಡಬೇಕಾಗತ್ತೆ, ಅಥವಾ ಮುಲತಿ ಸಿರಮ್ ಮಾಡಿಟ್ಕೊಂಡಿದ್ರೆ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದೆ, ದಯವಿಟ್ಟು ಹೈಪ್ ಮಾಡಿ. ಇದು ಅಪ್ಲೈ ಮಾಡ್ಕೊಂಡು ಬಿಸಿಲಲ್ಲಿ ಹೋಗಬೇಡಿ. ಈ ರೆಮಿಡಿ ಮಾಡ್ಕೊಂಡು ಬಿಸಿಲಲ್ಲಿ ಹೋಗಬೇಡಿ. ನೀವು ಬಿಸಿಲಲ್ಲಿ ಹೋಗಬೇಕು ಅಂದರೆ ಮುಗಿಸ್ಕೊಂಡು ಬಂದು ಸಂಜೆ ಅಪ್ಲೈ ಮಾಡಿ. Thank you for watching. ಹೋಗಲ್ಲ.